ಪ್ರಾಣ ಕಳ್ಕೊಬಿಡ್ಬೇಕು. ಈ ಸಂಸಾರದ ಸಂಕಟವನ್ನು ನಾನು ನೀಗ್ಸೋಕ್ಕಾಗಲ್ಲ, ಮಕ್ಕಳು ಸಾಕೋಕ್ಕಾಗಲ್ಲ, ಸಾಲ ಜಾಸ್ತಿ ಆಯಿತು, ಈ ದುಃಖ ದುಮ್ಮಾನ ಇವೆಲ್ಲ ನೋಡ್ಕೊಂಡಿರೋದಕ್ಕಿಂತ ನಾನು ಹೋಗಿ ಪ್ರಾಣ ಬಿಡಬೇಕು ಅಂತ ತೀರ್ಮಾನ ತಗೊಂಡ. ಯಾಕೆ ಸಾಯೋದು? ಆ ಸಾವು ಅಂತಕ್ಕಂಥದ್ದನ್ನು ನಾವು ಬೇಕಾದಾಗ ಬಯಸಿದ್ರು ಬಂದ್ಬಿಡ್ತದ? ಖಂಡಿತವಾಗ್ಲೂ ಬರೋಲ್ಲ. ಇವತ್ತೆಷ್ಟೋ ಜನ ನರಳ್ತಾ ಇದ್ದಾರೆ, ಕಣ್ ಕಾಣೋದಿಲ್ಲ, ಕಿವಿ ಕೇಳೋದಿಲ್ಲ, ಎದ್ದೋಗಕ್ಕಾಗಲ್ಲ. ಭಗವಂತ ನನ್ನನ್ನು ಕರ್ಕೊಬಿಡೋ, ನಾನು ಬಿಡಬೇಡ ಈ ಭೂಮಿ ಮೇಲೆ ಅಂತ ಬೇಕಾದಷ್ಟು ಜನ ಇದ್ದಾರೆ. ಇವತ್ತು ಸಾವಿರಾರು ಜನ ನರಳುತ್ತಾವ್ರೆ. ಯಾಕೆ ಕರ್ಕೋಬಾರ್ದು? ಅವರ ಕರ್ಮ ಇನ್ನು ಮುಗಿದಿಲ್ಲ. ಹೀಗಿರಬೇಕಾದ್ರೆ ಯಾವ ಮನುಷ್ಯನೇ ತಾನು ಸಾಯಬೇಕಾದ್ರೂ ಕೂಡ ಅಷ್ಟು ಸುಲಭವಾಗಿ ಸಾಯಕ್ಕಾಗಲ್ಲ. ನೀವು ಅನ್ಕೋರೆ ತವಳಿ ರಾಶಿ ಅದ್ಯಾವ ಮಹಾ, ಒಂದು ಮೋಟುದ್ದ ಹಗ್ಗ ಆದ್ರೂ ಸಾಕು, ತೊಲೆಗೆ ನೇತ ಹಾಕೊಂಡು ಪಟ್ಟಂತ ಪ್ರಾಣ ಬಿಡ್ಬೋದು. ಇಲ್ಲ ಯಾವ್ದಾದ್ರು ತೊಗರಿ ಹಿಡಿದು ಮಡಿಗಿರೋ ಔಷಧಿ ಇದ್ರೆ ತಗೊಬಿಟ್ರೆ ಒಂದೇ ಗಳಿಗೆ ಪ್ರಾಣ ಹೊಂಟೋಯ್ತದೆ ಅಂತ. ಅದು ಅಷ್ಟು ಸುಲಭವಾಗಿ ನಾವು ಯಾವುದೇ ಔಷಧಿ ತಗೊಂಡ್ರು, ಯಾವುದೇ ನಾವು ನೇಣಾಕೊಳ್ಳೋಕೆ ಹೋದ್ರೂ ಕೂಡ ಭಗವಂತ ಅಷ್ಟು ಸುಲಭ ಕರ್ಕೊಳ್ಳೋದಿಲ್ಲ. ನಿನ್ನ ಆಯಸ್ಸು ಮಾತ್ರ ಮುಗಿದಿರಬೇಕು. ಹೀಗೆ ಒಬ್ಬ ಸಾಯ್ಬೇಕು ಅಂತ ಹೊರಟಾಗ ಏನಾಗಿದೆ ಅಂದರೆ, ಹೋಗ್ತಾ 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 ಇದ್ದಾನೆ. ಈ ಬೆಂಗಳೂರು ಟು ಮೈಸೂರು ಹೆದ್ದಾರಿ ಇದೆಯಲ್ಲ, ಏನಂತಾರೆ ಮೇನ್ ರಸ್ತೆ, ಅಲ್ಲಿಗೆ ಬಂದ್ಬಿಟ್ಟ. ಯಾವ್ದಾದ್ರು ಬಸ್ಸಿಗೆ ತಲೆ ಕೊಟ್ಬಿಟ್ರೆ ಒಂದೇ ಸಾರಿ ಪಟ್ಟು ಪ್ರಾಣ ಹೊಂಟೋಯ್ತದೆ ಅಂತ ಬಂದ ಬರ್ತಾವನೆ. ಆದರೆ ಆ ಕಡೆಯಿಂದ ಬಸ್ಸು ಬರ್ರ ಅಂತ ಬರ್ತಾ ಇದೆ. ತಲೆ ಕೊಟ್ಟ, ನೋಡ್ಬಿಟ್ಟ ಆ ಡ್ರೈವರು, ಯಾರೋ ಒಳ್ಳೆ ಬುದ್ಧಿವಂತ, ಯಾವನೋ ಸಿಕ್ಕಾಕೊಂಡಲ್ಲಪ್ಪ, ಇನ್ನು ನನ್ನ ಮೇಲೆ ಕೇಸ್ ಆಯ್ತದೆ ಅಂತ ಬ್ರೇಕ್ ಮೇಲೆ ಕಾಲ್ ಮಾಡ್ಬಿಟ್ಟ. ಬಸ್ ಮುಂದಕ್ಕೆ ಹೋಗ್ಲಿಲ್ಲ. ಕೆಳಗೆ ಇಳಿದದ್ದು ಕಪಾಲ್ಪನ ಆಗ್ತದೆ. ಏನಯ್ಯ ಸಾಯಕ್ಕೆ ನನ್ನ ಬಸ್ಸೇ ಬೇಕಾಯ್ತಾ ನಿನಗೆ? ಇನ್ನೆಲ್ಲೂ ಯಾವುದೋ ಬಸ್ಸು ಟ್ರ್ಯಾಕ್ಟ್ರು ಏನೂ ಸಿಗ್ತಿರ್ಲಿಲ್ವಾ? ಸ್ವಾಮಿ, ನಾನು ಪ್ರಾಣ ಬಿಟ್ಬಿಡ್ಬೇಕು ಅಂತ ಬಂದೆ, ಆದರೂ ನೀವು ನನ್ನ ಉಳಿಸ್ಬಿಟ್ರಲ್ಲ, ಎಲ್ಲಿ ಹಾಕಿ ಹೋಗಿ ಸಾಯಯ್ಯ. ಹಾಗೆ ಮುಂದಕ್ಕೆ ಬಂದ ಈ ಕೆಂಗೇರಿ ಮಾರ್ಗವಾಗಿ. ಯಾರೋ ಪುಣ್ಯಾತ್ಮ ಒಂದು 12 ಆಳುದ ಬಾವಿ ತೋರಿಸಿದ್ನಂತೆ. ಇದಕ್ಕಾದ್ರೂ ಬಿದ್ದು ಬಿಟ್ರೆ ಗಂಗಮ್ಮ ನಾನು ಬೇಡ ಅನ್ನಲ್ಲ, ಇದಕ್ಕಾದ್ರೂ ಬಿದ್ದು ಪ್ರಾಣ ಬಿಟ್ಬಿಡೋಣ ಅಂತ ನೋಡ್ದ. ಅಯ್ಯಯ್ಯೋ, ಮೈಯೆಲ್ಲ ಜಿಮ್ ಅಂತ ಇದೆಯಪ್ಪ ಒಳಗಡೆ ಬೀಳಕ್ಕೆ. ಆದ್ರೂ ಕೂಡ ಗಟ್ಟಿ ಮನಸ್ಸು ಮಾಡಿ ಧುಮುಕದ ಧುಮುಕ ಸುಮ್ಮನೆ ಧುಮುಕದ್ನೋ, ಅಯ್ಯಯ್ಯೋ ಅಂತ ಧುಮುಕ್ತ. ಈ ಅಕ್ಕ ಪಕ್ಕದಲ್ಲಿ ನಮ್ಮ ಅಣ್ಣ ಏನಂತರು, ನಮ್ಮ ಶಿವರಾಮಂತರು ಇದ್ರಲ್ಲ, ಅಯ್ಯೋ ಯಾರೋ ನೆಗದಾಕೋಣ ಬಾರೋ ನೋಡೋಣ ಅಂತ ಬಂದು ನೋಡ್ತಾರೆ, ತೇಲಿ ಮುಳುಗುತ್ತಾ ಇದ್ದ. ಈಚೆ ಎಳಕ ಬಂದದ್ದು, ಕುತ್ತಿಗೆ ಮೇಲೆ ಕಾಲು ಮಡಗದ್ದು, ನೀರ ಕಕ್ಸ್ಬಿಟ್ರು, ಬದುಕು. ಆ ಬಾವಿ ಯಜಮಾನ ಹೇಳಿದಂತೆ, ಏನೆಯ ನನ್ನ ಬಾವಿ ಸತ್ತು ನನಗೆ ಜೈಲ್ ಸೇರ ಮಾಡ್ತಾ ಇದ್ದಲ್ಲೋ, ಎಲ್ಲಿ ಆದ್ರೂ ಹೋಗಿ ಸಾಯೋ, ನನ್ನ ಬಾವಿನೇ ಬೇಕಾಗಿತ್ತ ನಿನಗೆ, ಹೋಗೋ ಇವನು ಯೋಚನೆ ಮಾಡ್ದ, ನಾನಂತೂ ಹಿಂದಿನ ಮನೆಗೆ ಹೋಗೋದು ಬೇಡ, ಖಂಡಿತವಾಗ್ಲೂ ಈ ಮುಖ ಹೊತ್ಕೊಂಡು ನಾನು ಹಿಂದಿರುಗಿ ಹೋಗೋದೇ ಬೇಡ, ಪ್ರಾಣ ಬಿಡೋದೇ ಖಚಿತ ಅಂದ್ಬಿಟ್ಟು ಬೆಂಗಳೂರು ಕಡೆ ಬಂದ್ಬಿಟ್ಟ. ಈಗೆಲ್ಲ ದೊಡ್ಡ ದೊಡ್ಡ ಬಿಲ್ಡಿಂಗು 12 ಅಂತಸ್ತು, 15 ಅಂತಸ್ತು, 20 ಅಂತಸ್ತು ಕಟ್ಟವ್ರಲ್ಲ, ಒಂದು 15 ಅಂತಸ್ತು ಕಟ್ಟಿರೋ ಬಿಲ್ಡಿಂಗ್ ಮೇಲೆ ಕತ್ಬಿಟ್ಟ. ಇಲ್ಲಿಂದ ಬಿದ್ದುಬಿಟ್ರೆ ಬುರುಡೆನೆ ಪುಡಿ ಪುಡಿ ಆಗೋಯ್ತದೆ ಅಂದ್ಬಿಟ್ಟಿದ್ದೆ. ತೀರ್ಮಾನ ತಗೊಂಡ, ದಮ್ ಕಟ್ಟಿ ನೆಗೆದ್ಬಿಟ್ಟ. ಶ್ರೀಮದ್ರಮಾರಮಣ ಗೋವಿಂದ ಧಮ್ಮನ್ ನೆಗದ. ನೆಗೆದ್ರೆ ಕೆಳಗಡೆ ಅವಳು ಅಜ್ಜಮ್ಮ ಕೂತಿದ್ಲಂತೆ. ಅವಳಿಗಾಲೆ ಮೇಲೆ ಕೆಳಗೆ ಏನೂ ಇರಲಿಲ್ಲ, ತಪ್ಪು ತಿಳ್ಕೊಬೇಡಿ ಅವ್ವ, ಅಲ್ಲು ಅಲ್ಲು ಬಚ್ಚ ಬಾಯಿ. ಅವಳು ಆಗಲೋ ಈಗಲೋ ಭಗವಂತ ಕರ್ಕೊಳ್ಳಲ್ವೇನೋ ನನ್ನ ಅಂತ ಅವಳು ಕೊರಿಕೊಂಡು ಕುಂತಿದ್ಲು. ಅವತ್ತು ಅವಳ ಮೇಲೆ ನೆಗದ. ಮುದುಕಮ್ಮ ಪಿಂಕೊಂಡ್ಲು, ಇವನು ಮಾತ್ರ ಗುಂಡ್ಕಲ್ಲಿದ್ದಂಗೆ ಅವನೇ. ನೋಡಿ, ಸಾವು ಕೂಡ ನಾವು ಅಂದುಕೊಂಡಂಗೆ ಬರೋಲ್ಲ. ಹುಟ್ಟು, ಸಾವು, ವ್ಯಾಪಾರ ಇದೆಲ್ಲವೂ ಕೂಡ ಭಗವಂತನ ಅಧೀನದಲ್ಲಿದ್ದಾನೆ ಮೇಲೆ ಅಂತಹ ಸರ್ವಂತರ್ಯಾಮಿ ಆಗ್ತಕ್ಕಂಥ ಭಗವಂತನನ್ನು ನಾವು ಯಾವತ್ತೂ ಕೂಡ ಹಗಲು ಇರುಳು, ಕುಂತಾಗ ನಿಂತಾಗ, ತೂಕಡಿಸುವಾಗ ಆಕಳಿಸುವಾಗ ಆ ಭಗವಂತನ ಸ್ಮರಣೆ ಮಾಡಿಕೊಂಡು ಕಾಲ ಕಳೀಬೇಕಾದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಅಂದಮೇಲೆ ಈಗ ನಮ್ಮ ಗುರುಗಳು ಒಂದು ಗೀತೆಯನ್ನು ಹಾಡ್ತಾರೆ, ಆಮೇಲೆ ಮುಂದುವರ್ಸೋಣ.